ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾವು ಸೂಪರ್ ಆಗಿದೆ. ಈ ಸಲ ಎಲ್ಲ special special discounts, special offers ಜೊತೆಗೇನೆ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಪ್ರಯುಕ್ತ ಬರ್ತಾ ಇದೀವಿ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ Rajatha Complex ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಇಲ್ಲಿ ನೀವು ಚಿಕ್ಕಪೇಟೆ ಬಂದ್ರೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಅಂತ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಆಫರ್ ಜೊತೆಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ gown stitching, blouse stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಪ್ರತಿಯೊಂದು ವೆರೈಟಿ ಸಿಗುತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ ವರೆಗೂ ಸಿಕ್ಕುತ್ತೆ. ಬನ್ನಿ ಖರೀದಿ ಮಾಡಿ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ. ಈ ಸಲ ಒಂದು ಸಖತ್ item, soft material, beautiful saree, self design ಸಖತ್ತಾಗಿದೆ.
S. ಹಾಂ.
ಸಾರಿ ಪ್ರೈಸ್ ಬರೀ 2000 ರುಪೀಸ್ ಮೇಡಮ್.
ವಾ,
2000 ರೂಪಾಯಿ ಧಮಾಕ ಪ್ರೈಸಲ್ಲಿ, ಧಮಾಕ ಆಫರಲ್ಲಿ, dhamaka design.
brand new collections. So friends, ನೋಡ್ತಾ ಇದ್ರಲ್ಲ, ಈ ಸತಿ ಹಬ್ಬಕ್ಕೆ ಹೊಸ ಹೊಸ ಕಲೆಕ್ಷನ್ಸ್ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಬಂದಿದೆ. ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. ಬೇಗ ಬೇಗ ಬನ್ನಿ, ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳೆಲ್ಲ, ಎಲ್ಲ ಕಂಪ್ಲೀಟ್ ಡಿಫ್ರೆಂಟು, ಸೂಪರ್ ಐಟಮ್ ಇದು.
ಎಸ್. ಹಾಂ.
ಬೆಲೆ ಬಂದು ಮೇಡಮ್ ನಿಮಗೆ 2000 ರುಪೀಸ್ ಆಗಿರುತ್ತೆ.
ಹ್ಞೂ
ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ನಿಮಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ.
ಹ್ಞೂ
Beautiful sarees, 2000 rupees price ಇದು. ಒಂದು ಪೀಸ್ ತೊಗೊಂಡ್ರೆ 2000, ಟೂ ಪೀಸ್ ತೊಗೊಂಡ್ರೆ ಒಂದು ಆಫರ್ ಕೊಡೋಣ ಅನ್ಕೊಂಡಿದ್ದೀನಿ ಮೇಡಮ್.
ಏನು ಸರ್ ಆಫರು?
ಅದನ್ನು ಕೊಟ್ಬಿಡೋಣ ಈ ಸಲ ನಮ್ಮ ಕಸ್ಟಮರ್ಸ್ಗೋಸ್ಕರ. ಟೂ ಪೀಸ್ ತೊಗೊಂಡ್ರೆ 3,500 ಕೊಟ್ಬಿಡ್ತೀವಿ ಮೇಡಮ್.
3,500. Super sir.
3,500 two piece ತೊಗೊಳ್ಳಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲ, ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಕೂಡ ಈ ಆಫರ್ ನಿಮ್ಗೆ ಅವೈಲೇಬಲ್ ಇರುತ್ತೆ.
ಎಸ್, ನೋಡಿ
ಬೇಗ ಬೇಗ ಬಂದು ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. It's not a normal saree. ಕಡೆ ನೀವು ನೋಡ್ತಾ ಇದ್ರೆ ಡಾರ್ಕ್ ಕಲರ್ಸು ಇದೆ, ಪ್ಯಾಸ್ಟಲ್ ಕಲರ್ಸಲ್ಲೂ ಇದೆ.
ನೋಡಿ
ಎಲ್ಲ ಸ್ಯಾರೀಸ್ಗಳು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್.
ಮೇಡಮ್, ನೋಡಿ ಇದ್ರ ಬೆಲೆ ಬಂದು ನಿಮಗೆ ನಾನು ಹೇಳ್ಬಿಟ್ಟೆ ಈಗ ನಿಮಗೆ ಒಂದು ಪೀಸ್ ತೊಗೊಂಡ್ರೆ 2000, ಎರಡು ಪೀಸ್ ತೊಗೊಂಡ್ರೆ 3,500 ರೂಪಾಯಿಗೆ ಆಫರಲ್ಲಿ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರೀಸ್.
ಎಸ್, ಯಾರಿಗಾದ್ರು ಬೇಕಂದ್ರೆ ಈಗಲೇ ಬಂದು ಈ ಆಫರ್ನ ಗ್ರಾಬ್.
ನಾನು ನಿಮಗೆ ಪ್ರತಿ ಸಲ 2300 ರೂಪಾಯಿಗೆ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೆ.
ಹಾಂ.
ಈ ಸಲ 2300 ರೂಪಾಯಿ ಕೊಡ್ತಾರೆ. ಟಿಶ್ಯೂ ಟೋಟಲಿ ಡಿಫ್ರೆಂಟ್ ಮೇಡಮ್. ನೋಡಿ ಮೇಡಮ್, ಸಖತ್ತಾಗಿದೆ ಸಾರಿ, ಬ್ಯೂಟಿಫುಲ್ ಸಾರಿ.
ವಾ,
ಬೆಲೆ ಬಂದು 2300 ರೂಪಾಯಿ ಮೇಡಮ್.
ಕ್ವಾಲಿಟಿ ಈ ಸತಿ ಪ್ರೀಮಿಯರ್ ಕ್ವಾಲಿಟಿ ಕೊಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2300 ರುಪೀಸ್ಗೆ ಸೂಪರ್ ಆಗಿರುವಂಥ ಸ್ಯಾರೀಸ್ ಇದಾಗಿರುತ್ತೆ.
ಐಟಮ್ ನೋಡಿ ಮೇಡಮ್,
ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most affordable price, especially ಈ ಫೆಸ್ಟಿವ್ ಸೀಸನ್ಗೆ ಅಂದ್ಬಿಟ್ಟು ಹೊಸ ಹೊಸ ಕಲೆಕ್ಷನ್ಸ್ ಕೊಡ್ತಾ ಇದ್ರೆ ಇಟ್ಸ್ ಎಲ್ಲ ಬ್ರ್ಯಾಂಡ್ ನ್ಯೂ ಬಂದಿರುತ್ತೆ, ಯಾವುದು ಕಟ್ ಕೂಡ ಬಿಚ್ಚಿರಲ್ಲ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ಸರ್, ಈ ಸ್ಯಾರೀಸ್ಗಳೆಲ್ಲ ಲೈಕ್ ಆನ್ಲೈನ್ ಕೊರಿಯರ್ ಅದು ಕೂಡ ಮಾಡ್ತೀರಾ?
ಎಲ್ಲ ಫ್ರೆಶ್ ಸ್ಟಾಕ್. ಖಂಡಿತವಾಗಿದೆ ಮೇಡಮ್, ಖಂಡಿತವಾಗಿದೆ.
ಹ್ಞೂ ಹ್ಞೂ
ನೋಡಿ ಮೇಡಮ್, ಇದೆಲ್ಲ ಬಂದು ನಿಮಗೆ 2000 rupees, 2300 rupees madam. ಇದ್ರಲ್ಲೂ ಒಂದು ವರಮಹಾಲಕ್ಷ್ಮಿ ಬರುತ್ತೆ, ಇದ್ರಲ್ಲೂ ಒಂದು ಆಫರ್ ಕೊಟ್ಬಿಡೋಣ ಮೇಡಮ್.
ಏನು ಸರ್ ಆಫರು?
ಮೇಡಮ್ ಇದರಲ್ಲಿ ನಿಮಗೆ ನೋಡಿ, ಒಂದು ಸೀರೆ ತಗೊಂಡ್ರೆ 2300 ರೂಪಾಯಿ, ಎರಡು ಸೀರೆ ತಗೊಂಡ್ರೆ 4000 ರೂಪಾಯಿ.
ಸೂಪರ್ ಸರ್, ಅಂದರೆ 600 rupees discount.
ಇದ್ರಲ್ಲೂ ಆಫರ್ ಇರಲಿ ಮೇಡಮ್, ನಮ್ಮ ಕಸ್ಟಮರ್ಸ್ ಖುಷಿಯಾಗಿರಲಿ ವರಮಹಾಲಕ್ಷ್ಮಿ ಪ್ರಯುಕ್ತ.
ಸೊ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಬರೀ ಫೆಸ್ಟಿವಲ್ಗೆ ಮಾತ್ರನೇ ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಈ ಆಫರಲ್ಲಿ ಸಿಗುತ್ತೆ. ಆಮೇಲೆ ಫೆಸ್ಟಿವ್ ಮುಗಿಸ್ಕೊಂಡು ಈ ಆಫರ್ ಕೇಳಿದ್ರೆ ಅಂದ್ರೆ ಖಂಡಿತ ಸಿಗೋದಿಲ್ಲ. ಇವೆಲ್ಲ ಮೆನ್ಷನ್ ಮಾಡ್ತೀನಿ, ಯಾರಿಗಾದ್ರು ಬೇಕಾದ್ರೆ ಈ ಸ್ಯಾರೀಸ್ಗಳನ್ನ ಕೂಡ ಈಗಲೇ ಬಂದು ಪೋಚ್.
ಈ ಸಲ ನಾನು ನಿಮಗೊಂದು ಬ್ಯೂಟಿ ಕುಟ್ಟು ಬುಟ್ಟ ಸಾರಿ ಕೊಡ್ತಾ ಇದ್ದೀನಿ.
ಹಾಂ, ವಾವ್.
ಬೆಲೆ ಬಂದು 2500 rupees madam. ಇದು ಕುಟ್ಟು ಬುಟ್ಟ ಸಾರಿ.
ಸೊ 2500 ರೂಪಾಯಿಗೆ ನಿಮಗೆ ಕುಟು ಬುಟ್ಟ ಸ್ಯಾರೀಸ್ಗಳೆಲ್ಲ ಸಿಕ್ಬಿಡುತ್ತೆ.
ಹೌದು ನೋಡಿ, ಎಸ್ ನೋಡಿ ಕಲರ್ಸ್ ನೋಡಿ ಮೇಡಮ್,
ಕಾಂಟ್ರಾಸ್ಟ್ ಬ್ಲೌಸ್ ಬಂದ್ಬಿಟ್ಟು ತುಂಬ ಯೂನಿಕ್ ಆಗಿ ಮಾಡಿದ್ದಾರೆ. ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಡಿಫ್ರೆಂಟ್ ಆಗಿದೆ, ಕಾಂಟ್ರಾಸ್ಟ್ ಸ್ಯಾರೀಸ್ಗಳೆಲ್ಲ.
ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಆ್ಯಂಡ್ ಇದರಲ್ಲಿ ನಿಮಗೆ ಬೆಸ್ಟ್ ವಿಷಯ ಏನಪ್ಪ ಅಂದರೆ ಪ್ರತಿ ಸ್ಯಾರೀಸ್ಗಳಿಗೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಬುಟ್ಟಾಸ್ಗಳು ಬರುತ್ತೆ, not regular.
ಹೌದು ನೋಡಿ ನೋಡಿ ಮೇಡಮ್, ಕಲರ್ಸ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ.
ಡೈಮಂಡ್ ಇದೆ, ಸ್ಕ್ವಯರ್ ಇದೆ.
ವೆರೈಟಿನೂ ಕೂಡ ಭಾಳ ಭಾಳ ಲೇಟೆಸ್ಟ್ ಆಗಿದೆ. ವೆರೈಟಿ ಡಿಫ್ರೆಂಟ್ ವೆರೈಟಿ, ಬೆಲೆನೂ ಕೂಡ ತುಂಬ ರೀಸನಬಲು. ಒಂದು ಪೀಸ್ ತೊಗೊಂಡ್ರೆ 2500, ಎರಡು ಪೀಸ್ ತೊಗೊಂಡ್ರೆ 5000 ಆಗುತ್ತೆ. ನಾನು ನಿಮಗೆ ಈ ವರಮಹಾಲಕ್ಷ್ಮಿ ಪ್ರಯುಕ್ತ ಇದರಲ್ಲೂ ಕೂಡ ಆಫರ್ ಮಾಡ್ತಾ ಇದ್ದೀನಿ. ಎರಡು ಪೀಸ್ ತೊಗೊಂಡ್ರೆ 4500. ಬನ್ನಿ ಖರೀದಿ ಮಾಡಿ, super item.
Super sir. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಆಫರಲ್ಲಿ ಈ ಸ್ಯಾರೀಸ್ಗಳೆಲ್ಲ ಬೇಕಾ, ನೀವು ಕೂಡ ಬಂದು ಬೇಗ ಬೇಗ ಗ್ರಾಬ್.
ಎಲ್ಲ ಒಂದು ಪ್ರೀಮಿಯರ್ ಕ್ವಾಲಿಟಿ ಕ್ರೇಪ್ ಸಾರಿನ ತೋರಿಸ್ತೀನಿ.
ಸರ್, ಈ ಕಲರೇ ಚೆನ್ನಾಗಿದೆ ಸರ್ ಮೇಲ್ಗಡೆ.
ಯಾವ್ದು ಮೇಡಮ್? ಇದಾ ಪ್ರೀಮಿಯರ್ ಕ್ವಾಲಿಟಿ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ,
ಇದು ಬಂದು ಕಂಪ್ಲೀಟ್ ಪ್ರೀಮಿಯರ್ ಕ್ವಾಲಿಟಿ ಮೇಡಮ್.
ಓಕೆ,
ಬೆಲೆ ಬಂದು ನಿಮಗೆ 2800 ರೂಪಾಯಿ ಮೇಡಮ್. ಇದು ಫ್ರೆಶ್ ಸ್ಟಾಕು
ವಾವ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2800 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಅಂತ.
ನೋಡಿ, ಸೂಪರ್ ಇದೆ ಮೇಡಮ್ ಸಾರಿ ಮಾತ್ರ ನೋಡಿ.
ನೋಡಲಿಕ್ಕೆ ಲೈಕ್ ಪ್ಯೂರ್ ಮೈಸೂರು ಸಿಲ್ಕ್ ಥರನೇ ಇದೆ ಸರ್.
ಹೌದು
ಆ ಕಲರ್ ಕಾಂಬಿನೇಷನ್, ಆ ಬಾರ್ಡ್ರು, ಆ ಶೈನಿಂಗ್ ಎಲ್ಲ ಕೂಡ ನಮಗೆ ಅದೇ ರೆಪ್ಲಿಕಾ ಬರುತ್ತೆ.
ಸೇಮ್. ಹೌದು ಮೇಡಮ್, 2800 rupees.
ಪ್ರೈಸ್ ಎಷ್ಟಂತ ಹೇಳಿದ್ರಿ?
Super ನೋಡಿ.
2800 ರೂಪಾಯಿ ಮಾತ್ರನೇ. ಬೇಗ ಬೇಗ ಬಂದು ಈ ಆಫರ್ನ ಕೂಡ ಗ್ರ್ಯಾಬ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ಯೂಶಲಿ ರೆಗ್ಯುಲರ್ ಆಗಿ ನೀವು ನೋಡಿದ್ರೆ ಅಂದ್ರೆ 3, 3.5 ಆ ರೇಂಜಲ್ಲಿ ಬರುವಂಥ ಸೀರೆಗಳು.
ಹೌದೌದು ಇದೆ ಮೇಡಮ್, 335.
ಬಟ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಆಫರ್ ಪ್ರೈಸ್ ಆಗಿ ಈ ಸ್ಯಾರೀಸ್ಗಳನ್ನೆಲ್ಲ ನಮಗೆ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ರೀಮಿಯಂ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ, ಓಕೆನಾ? ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ 2D ಇದೆ, 3D ಇದೆ, ಆಮೇಲೆ ಬೆಂಟೆಕ್ಸ್ ಬಾರ್ಡರ್ ಇದೆ. ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರ ಮೈಸೂರು ಸಿಲ್ಕಲ್ಲಿ ಮೈಸೂರು palace border ಸಿಕ್ಕಿದೆ, which is super good.
Mysore palace
ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ, ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಂಪ್ಲೀಟ್ ಎಲ್ಲ ಡಿಫ್ರೆಂಟ್ ಐಟಮ್ ಮ್ಯಾಮ್, ಎಲ್ಲ ಕಂಪ್ಲೀಟ್ ಫ್ಯಾನ್ಸಿ ನೋಡಿ.
ಒಂದೊಂದು ಸಾರಿನೂ ಕೂಡ ಡಿಫರೆಂಟ್ ಆಗಿದೆ.
ಹಾಂ
ಬೆಲೆನೂ ಕೂಡ ತುಂಬಾ ರೀಸನಬಲ್ ಇದೆ, 2800 ರುಪೀಸು.
ಹ್ಞೂ
ಈ ಸಲ ಸ್ಪೆಷಲ್ ಆಫರ್ ಅಲ್ಲಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ 2800 ರುಪೀಸ್ ಇರೋ ಸಾರಿ 2 ಪೀಸ್ ತೊಗೊಂಡ್ರೆ 5000 ರುಪೀಸಿಗೆ ಕೊಡ್ತೀನಿ.
ಹ್ಞೂ Super sir. So friends ನೋಡ್ತಾ ಇದ್ರಲ್ಲ, ಇದರಲ್ಲಿ ಮಿಕ್ಸ್ ಮ್ಯಾಚ್ ಮಾಡಿ, ಲೈಕ್ ಇದೇ ಸ್ಯಾರಿನ ಎರಡು ತೊಗೋಬೇಕು ಅಂತಲ್ಲ, ಇದೊಂದು ಅಥವಾ ಈ ಡಿಸೈನ್ ಇಷ್ಟ ಆಯಿತು ಅಂದರೆ ಇದೊಂದು, ಈ ಥರ ಎರಡು ಸೀರೆ ನೀವು ತೊಗೊಂಡ್ರಿ ಅಂದರೆ 5,000 ರೂಪಾಯಿ ಎರಡು ಸೀರೆ ನಿಮಗೆ ಸಿಕ್ಬಿಡುತ್ತೆ.
ಎಸ್, ಖಂಡಿತವಾಗಿ ಮೇಡಮ್, ಖಂಡಿತ. ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿದ್ದು ಕೇಳ್ಕೊಳ್ತಾ ಇವತ್ತು ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.